ಟ್ರಸ್ಟ್ನಿಂದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಸಮಾರಂಭ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಏಪ್ರಿಲ್ 18 ರ ಸಂಜೆ 5ಕ್ಕೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ, ಗಾಯಕ ಹಾಗೂ ವೈದ್ಯರೂ ಆದ ಡಾಕ್ಟರ್ ಮಾದೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಾಟಕ ನಿರ್ದೇಶಕರಾಗಿದ್ದ ನಮ್ಮ ತಾತ ಕೆ. ಸಿದ್ದಯ್ಯ ಹಾಗೂ ಕಲಾಪೋಷಕರಾಗಿದ್ದ ತಂದೆ ಮಂಜುನಾಥ್ ಅವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮವನ್ನು ಖ್ಯಾತ ಸಾಹಿತಿಗಳು ಹಾಗೂ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ಎಂ. ನಂಜುಂಡಸ್ವಾಮಿ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ಡಾ. ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿ.ಪಂ ಸಿಇಒ ಕೆ.ಆರ್. ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿ. ಸಿ. ಶಿವಾನಂದಮೂರ್ತಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ವೈದ್ಯರಾದ ಡಾ. ಕಿರಣ್ ಕುಮಾರ್ ಎಂ ಅಧ್ಯಕ್ಷತೆ ವಹಿಸುವರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ, ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್ ವಿಶೇಷ ಅತಿಥಿಗಳಾಗಿ ಭಾಗವಹಿಸುವರು ಎಂದು ಮಾಹಿತಿ ನೀಡಿದರು. ಸಂಗೀತ ರಸಮಂಜರಿ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ರಮೇಶ್ ಚಂದ್ರ, ಖ್ಯಾತ ಸರಿಗಮಪ ಜ್ಯೂರಿ, ಹಿನ್ನೆಲೆ ಗಾಯಕಿ ಶಶಿಕಲಾ ಸುನೀಲ್ ಜೊತೆಯಾಗಿ ಸ್ಥಳೀಯ ಗಾಯಕರಾದ ಪತ್ರಕರ್ತ ಮಹೇಶ್ ಸೂರ್ಯ, ಯರಹಳ್ಳಿ ಪುಟ್ಟಸ್ವಾಮಿ, ಮೋಹನ್, ನೇತ್ರಾವತಿಯವರುಗಳು ತಮ್ಮ ಗಾನಸುಧೆಯನ್ನು ಪ್ರಸ್ತುತಪಡಿಸುವರು ಎಂದು ವಿವರಿಸಿದರು. ಗೋಷ್ಠಿಯಲ್ಲಿ ಯರಹಳ್ಳಿ ಪುಟ್ಟಸ್ವಾಮಿ, ಪತ್ರಕರ್ತ ಮಹೇಶ್ ಸೂರ್ಯ, ಗಿರೀಶ್, ಸತ್ಯನಾರಾಯಣ್, ಕೃಷ್ಣಮೂರ್ತಿ ಇದ್ದರು.
50ಕ್ಕೂ ಹೆಚ್ಚು ನಾಟಕಗಳನ್ನ ನಿರ್ದೇಶನ ಮಾಡ್ತಿದ್ರು ನಮ್ಮ ತಾತ. ಸೊ ನಮ್ಮ ತಂದೆನೂ ಅಷ್ಟೇ, ಒಂದು ಅವ್ರ ರೀತಿಯೇ ಒಂದು ಕಲಾ ಪೋಷಕರಾಗಿದ್ದರು. ಅವರೇನು ಕಲಾವಿದರಾಗಿರಲಿಲ್ಲ. ಬಟ್ ನನ್ನ ಒಂದು ಉದ್ದೇಶ ಏನಂದ್ರೆ, ಒಂದು ಸ್ಮರಣಾರ್ಥ ನಾನು ಏನಾದರೂ ಒಂದು ಮಂಡ್ಯ ಜಿಲ್ಲೆಗೆ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಐದು ಜನ ಹಿರಿಯ ರಂಗಭೂಮಿ ನಿರ್ದೇಶಕರನ್ನ ಸನ್ಮಾನ ಮಾಡ್ತೀವಿ ಇವ್ರ ಜೊತೆ. ಮತ್ತು ಅಲ್ಲಿ ಒಂದು ದೊಡ್ಡ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ನಮ್ಮ ಕರ್ನಾಟಕ ಕಂಡಂತಹ ಒಬ್ಬ ಮಧುರ ಗಾಯಕರಾದಂಥ ರಮೇಶ್ ಚಂದ್ರ ಸರ್ ಮತ್ತೆ ನನ್ನ ಒಂದು ಸಂಗೀತದ ಜುಗಲ್ಬಂದಿ ಇರುತ್ತೆ. ಪ್ರೇಮ ಕವಿ ಕೆ ಕಲ್ಯಾಣ್ ರವರ ಅವರು ಇರ್ತಾರೆ ಕಾರ್ಯಕ್ರಮದಲ್ಲಿ. ಮತ್ತೆ ನಮ್ಮ ಜೊತೆ ಜೀ ಟಿವಿ ಸರಿಗಮಪದ ಜುರಿಯಾದಂತಹ ಶಶಿಕಲಾ ಸುನೀಲ್ ಅವರು ಇರ್ತಾರೆ. ಇಲ್ಲಿ ಮೇನ್ ಆಗಿ ನಮ್ಮ ಕಾರ್ಯಕ್ರಮ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವಂಥದ್ದೇ ಉದ್ದೇಶ. ಅದರ ಜೊತೆಗೆ ಸಂಗೀತ ರಸಮಂಜರಿ ಕಾರ್ಯಕ್ರಮ. ಅದರಿಂದ ತಾವೆಲ್ಲ, ನನ್ನ ಎಲ್ಲ ಪತ್ರಿಕಾ ಮಿತ್ರರು, ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ.